ಈ ಒಂದು ತಿಂಗಳಲ್ಲಿ ಒಂದು ಲಕ್ಷ ಅಂದರೆ ನನಗೆ ಡಾಲರ್ಸ್ ಕಂಪ್ಲೀನದಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರ. ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ಒಂದು ನಗುಗೆ ಕಾರಣ ನೀವುಗಳು. ತುಂಬ ಖುಷಿ ಆಗ್ತೆ ನನಗೆ. ಯಾವತ್ತೂ ಯಾವ ಒಂದು ಇದರಲ್ಲಿ ನನಗೆ ಆಗಿರಲಿಲ್ಲ ಈ ಒಂದು ಖುಷಿ. ಖಂಡಿತವಾಗ್ಲೂ ಒಂದು ಖುಷಿ ವಿಚಾರನೇ. ಅದನ್ನು ನಿಮ್ಮ ಜೊತೆ ಶೇರ್ ಶೇರ್ ಮಾಡ್ಕೋಬೇಕು. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೆ ಇನ್ಯಾರ ಜೊತೆ ಶೇರ್ ಮಾಡ್ಕೋಬೇಕಲ್ವ? ಖಂಡಿತವಾಗ್ಲೂ ಏನಪ್ಪ ಅನ್ನೋದಾದರೆ ನನಗೆ ಈ ಒಂದು ತಿಂಗಳಲ್ಲಿ ಈ ಒಂದು ತಿಂಗಳಲ್ಲಿ ಒಂದು ಲಕ್ಷ ಸ್ನೇಹಿತರೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಏನಪ್ಪ ಖುಷಿ ವಿಚಾರ ಅಂತ ಹೇಳೋದಾದರೆ ಎಲ್ಲ ಆಗಿರೋದು ನಿಮ್ಮಿಂದನೇ. ಈ ಒಂದು ನಗುಗೆ ಕಾರಣ ನೀವುಗಳು. ಅದಕ್ಕೋಸ್ಕರ ಈ ಒಂದು ಟಾಪಿಕ್ಕನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಮಗೂ ಖುಷಿನೇ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತೇನೆ. ನನಗೆ ಈ ಒಂದು ತಿಂಗಳಲ್ಲಿ ಜಸ್ಟ್ ಇಪ್ಪತ್ತೆಂಟು ದಿನದಲ್ಲಿ ಒಂದು ಲಕ್ಷ ನಲ್ವತ್ತು ಸಾರಿ ಒಂದು ಲ ಒಂದು ಲಕ್ಷ ನಾಲ್ಕು ಸಾವಿರ ವೀವರ್ಸ್ಗಳು ಸಪೋರ್ಟ್ ಕೊಟ್ಟಿದ್ದಾರೆ. ತುಂಬ ಒಂದು ಧನ್ಯವಾದಗಳು ಎಲ್ಲರಿಗೂ ಎಲ್ಲರಿಗೂ thank you thank you so much ಅಂತ ತಿಳಿಸ್ತೀನಿ. ಅದು ನಾನು ಈ ಒಂದು ಅರ್ನಿಂಗ್ಸು ಈ ಒಂದು ವೀವರ್ಸ್ಗಳನ್ನು ಯಾವ ತಿಂಗಳಲ್ಲೂ ಕಂಡಿರಲಿಲ್ಲ. ಖಂಡಿತವಾಗ್ಲೂ ಯಾವಾಗೋ ಕಂಡಿದ್ರೆ ನಾನು ಯಾವತ್ತೋ ಪೇಮೆಂಟನ್ನು ತೊಗೊತಿದ್ದೆ. ಬಟ್ ಈ ಒಂದು ತಿಂಗಳು ಯಾವತ್ತೂ ನನಗೆ ಈ ಒಂದು ಖುಷಿ ಯಾವತ್ತೂ ತಂದು ಕೊಟ್ಟಿಲ್ಲ. ಈ ಒಂದು ತಿಂಗಳು ತುಂಬ ಒಂದು ಖುಷಿ ವಿಚಾರ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಏನಪ್ಪ ಖುಷಿ ವಿಚಾರ ಅಂತ ಹೇಳೋದಾದರೆ ನನಗೆ ಡಾಲರ್ಸ್ ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದು ಚೂರಿದೆ ಸ್ನೇಹಿತರೆ. ಹಾಗೆ ನನಗೆ ಈ ಒಂದು ಇಪ್ಪತ್ತೆಂಟು ದಿನದಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರ ವ್ಯೂವರ್ಸ್ಗಳು ನನಗೆ ಸಪೋರ್ಟನ್ನು ಕೊಟ್ಟಿದ್ದಾರೆ. Thank you thank you so much ಅಂತ ತಿಳಿಸ್ತೀನಿ ಸ್ನೇಹಿತರೆ. ಜಸ್ಟ್ ಮೂವತ್ತು ದಿನ ಅಲ್ಲ, ಇಪ್ಪತ್ತೆಂಟು ದಿನದಲ್ಲಿ ಒಂದು ಲಕ್ಷ ನಲ್ವತ್ತು ಸಾವಿರ ಸಾರಿ ನಾಲ್ಕು ಸಾವಿರ ವ್ಯೂವರ್ಸ್ಗಳು ನನಗೆ ಸಪೋರ್ಟನ್ನು ಕೊಟ್ಟಿದ್ದೀರಾ. Thank you. ಇನ್ನೂ ಒಂದು ಚೂರು ನನಗೆ ನೆಕ್ಸ್ಟ್ ಮಂತಲ್ಲಿ ನನಗೆ ಪೇಮೆಂಟ್ ಬರುತ್ತೆ. ಬಟ್ ನೀವುಗಳು ಇನ್ನೂ ಸಹಕಾರ ಸಪೋರ್ಟ್ ಕೊಟ್ಟರೆ ಇನ್ನೂ ಬೇಗನೆ ಪೇಮೆಂಟ್ ಬರುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಆದಷ್ಟು ಬೇಗ ಪೇಮೆಂಟ್ ಬರಲಿ. ಎಲ್ಲರೂ ಹಿರಿಯರ ಆಶೀರ್ವಾದ, ನಿಮ್ಗಳ ಆಶೀರ್ವಾದ ಸದಾ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತೀನಿ. ಹಂಗೆ ನಿಮಗೆ ಯೂಸ್ಫುಲ್ ಆಗಿರುವಂಥ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ವೀಡಿಯೋ ನೋಡಿ. ಹಂಗೆ ಆ್ಯಡ್ಸನ್ನು ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ ನನ್ನ ಒಂದು ವ್ಯೂವರ್ಸ್ಗಳಿಗೆ ಆ್ಯಡ್ಸನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಆ್ಯಡ್ಸನ್ನು ನೋಡಿಬಿಟ್ಟು ಆಮೇಲೆ ವೀಡಿಯೋನ ವಾಚ್ ಮಾಡಿ. ಆದಷ್ಟು ಬೇಗ ಒಂದು ಚಿಕ್ಕದಾಗಿ ನನಗೆ ಅರ್ನಿಂಗ್ಸ್ ಅನ್ನೋದು ಸಿಗುತ್ತೆ ಅದರಿಂದ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಿಮಗೆ ಯಾವುದೇ ಥರ ಒಂದು ವಿಡಿಯೋ ಬೇಕಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಜಸ್ಟ್ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ಸಾಕು, ನೆಕ್ಸ್ಟ್ ದಿನವೇ ನಿಮಗೆ ವೀಡಿಯೋಸ್ ಬರ್ತಾನೆ ಹೋಗುತ್ತೆ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ನನಗೆ ಇಲ್ಲಿ ಒಂದು ಮಟ್ಟಕ್ಕೆ ತಂದವರು ಯಾರು, ಜೊತೆಗೆ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಯಾರು ಕಾರಣ, ಅವರಿಂದ ನಾನು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಆಯಿತು. ಖಂಡಿತವಾಗ್ಲೂ ನೆಕ್ಸ್ಟ್ ಪೇಮೆಂಟ್ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ ಇವತ್ತಿನ ತನಕ ತನಕನೂ ನನಗೆ ಸಪೋರ್ಟ್ ಕೊಟ್ಟವರು ಇದ್ದಾರೆ. ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಮಧ್ಯದಲ್ಲಿ ಬಂದವರು ಮಧ್ಯದಲ್ಲೇ ಹೊರಟೋದ್ರು, ಅವ್ರಿಗೆ ಹೋದರೆ ಖುಷಿ ನನಗೆ ನಿಜವಾಗ್ಲೂ. ಅವ್ರು ಬೇಡ ನಮಗೆ. ತಂದವರು ನಾನು ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿ ತನಕ ಸಪೋರ್ಟ್ ಕೊಟ್ಟವರು ಇದ್ದಾರೆ. ಅವರು ಹೆಸರು ಕೂಡ ನಾನು ಮೆನ್ಷನ್ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲೆಲ್ಲ. ನೆಕ್ಸ್ಟ್ ಪೇಮೆಂಟ್ ಆದ ದಿನವೇ ನಾನು ಹೆಸರನ್ನು ಮೆನ್ಷನ್ ಮಾಡ್ತೀನಿ. ನಾನು ಯೂಟ್ಯೂಬ್ ಬರೋಣ ಬರೋದಕ್ಕೆ ಕಾರಣ, ಜೊತೆಗೆ ನಾನು ಯೂಟ್ಯೂಬಿಗೆ ಯಾರಿಂದ ನಾನು ಯೂಟ್ಯೂಬ್ಗೆ ಯಾರಿಂದ ಬಂದೆ, ಜೊತೆಗೆ ಇಲ್ಲಿ ತನಕ ನನಗೆ ಸಪೋರ್ಟ್ ಕೊಟ್ಟವ್ರು ಯಾರು, ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ ಇಲ್ಲಿ ತನಕನೂ ಒಂದು ಪೇಮೆಂಟ್ ತೊಗೊಳ್ಳೋ ತನಕನೂ ನನಗೆ ಯಾರೆಲ್ಲ ಸಪೋರ್ಟ್ ಕೊಟ್ಟರು ಅಂತ ಅಂದ್ಬಿಟ್ಟು ನಾನು ಹೆಸರು ಮೂಲಕ ತಿಳಿಸ್ತೀನಿ. ಯಾಕಂದರೆ ನನಗೆ ಬೇಜಾರಿಲ್ಲ, ಯಾಕಂದರೆ ಅವರು ಹೆಸರು ತೊಗೊಂಡು ನಾನು ವೀಡಿಯೋ ಮಾಡೋದ್ರಿಂದ ನನಗ ಒಂದು ಖುಷಿ ಸಿಗುತ್ತೆ. ಎಲ್ಲನೂ ಶೇರ್ ಮಾಡ್ಕೊತೀನಿ, ಯಾಕಂದರೆ ಅವ್ರಿಗೂ ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ಈ ಮಟ್ಟಕ್ಕೆ ತಂದು ನನಗೆ ಸಪೋರ್ಟ್ ಕೊಟ್ಟಿದ್ರಲ್ಲ ಕೊಟ್ಟಿರ್ತಾರಲ್ವ, ಅದಕ್ಕೆ ನನಗೆ ತುಂಬ ಖುಷಿ. ನನ್ನನ್ನು ಈ ಒಂದು ಮಟ್ಟಕ್ಕೆ ತಂದವರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಖುಷಿಯಾಗುತ್ತೆ ನನಗೆ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪ್ರತಿಯೊಂದು ವಿಡಿಯೋನೂ ಹೇಳ್ತಾ ಇರ್ತೀನಿ, ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ ಅಂತಂದ್ಬಿಟ್ಟು. ಈ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಹೇಳ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಆ design blouse, ready design blouse ಎಲ್ಲ ಬಂದಿರುತ್ತಲ್ವ, ಅದನ್ನು ಯಾವ ರೀತಿ ಸ್ಟಿಚಿಂಗನ್ನು ಮಾಡೋದಂತ ಅದು ಬರುತ್ತೆ, ವೇಟ್ ಮಾಡಿ. ಬಿಗಿನರ್ಸ್ಗಳಿಗೆಲ್ಲ ಗೊತ್ತಿರಲ್ಲಲ್ವ, ಅದಕ್ಕೋಸ್ಕರ ಒಂದು ಚಿಕ್ಕ ಚಿಕ್ಕದಾಗಿ ನಾನು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಅದನ್ನು ಕೂಡ ನೀವು ನೋಡಿ ಆ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹಂಗೆ ನೋಡ್ತಾ ಹೋಗಿ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, thank you, thank you so much.